Hi hello friends, welcome back to my YouTube channel. Friends, ಇವತ್ತಿನ ವಿಡಿಯೋ ನೋಡ್ತಾ ಹೋಗೋದಾದರೆ ಅವಿಭಾಜ್ಯ ಸಂಖ್ಯೆಗಳಿಗೆ ಸಂಬಂಧಪಟ್ಟಂತೆ TETನಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳ ಜೊತೆಗೆ ಎಕ್ಸ್ಪ್ಲನೇಷನ್ ನೋಡ್ತಾ ಹೋಗೋಣ. ಯಾವ ರೀತಿ ಕ್ವಶನ್ಸ್ಗಳು ಬರಬಹುದು ಎಕ್ಸಾಮ್ಸ್ಗೆ ಒಂದು ಐಡೆಂಟಿಟಿ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಈ ಒಂದು ಸಮ ಸಂಖ್ಯೆ ಅಂದ್ರೇನು, ಬೆಸ ಸಂಖ್ಯೆ ಅಂದ್ರೇನು, ಅವಿಭಾಜ್ಯ ಸಂಖ್ಯೆ ಅಂದ್ರೇನು, ಅದರಲ್ಲಿ ಸಹ ಬರ್ತಕ್ಕಂಥ ಸಹ ಅವಿಭಾಜ್ಯ ಸಂಖ್ಯೆ ಆಗಿರ್ಬೋದು, ಅಥವಾ ಈ ಒಂದು ಸಂಯುಕ್ತ ಸಂಖ್ಯೆಗಳು ಅಂತ ಬರುತ್ತೆ, ಅವಳಿ ಸಂಖ್ಯೆಗಳು ಅಂತ ಬರ್ತಕ್ಕಂಥದ್ದಾಗಿದೆ. ಸೊ ಇದನ್ನೆಲ್ಲ ನಾವು ನೋಡ್ತಾ ಹೋಗೋಣ. ಒಂದು ಒಂದು ಕ್ವಶನ್ನ ತಗೊಂಡು ಅದರ ಅಡಿಯಲ್ಲಿ ಬೇಸಿಸ್ ಮೇಲೆ ಬರ್ತಕ್ಕಂಥ ಹಲವಾರು ಟಾಪಿಕನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಸಂಖ್ಯೆ ನಾವು ಆಲ್ರೆಡಿ ನೋಡ್ತಾ ಹೋದ್ವಿ. ಸ್ವಾಭಾವಿಕ ಸಂಖ್ಯೆಗಳಂದರೆ ಏನು, ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು, ಸೊ ಇಂಟೀಜರ್ಸ್, ಆ್ಯಂಡ್ ನೆಕ್ಸ್ಟ್ ಬಂದು ಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ, ಇದನ್ನೆಲ್ಲ ನಾವು ಒಂದು ಒಂದು ಕ್ಲಾಸಲ್ಲಿ ನಾವು ನೋಡ್ತಾ ಹೋಗಿದ್ವಿ. ಬಟ್ ಇದು ಎರಡನೇ ಕ್ಲಾಸಲ್ಲಿ ನಾವು ನೋಡ್ತಾ ಹೋದರೆ ಸಮ ಸಂಖ್ಯೆ ಅಂದ್ರೇನು, ಬೆಸ ಸಂಖ್ಯೆ ಅಂದ್ರೇನು, ಅವಿಭಾಜ್ಯ ಸಂಖ್ಯೆಗಳಂತ ಅಂದ್ರೇನು, ಅದರ ಜೊತೆಗೆ ಸಂಯುಕ್ತ ಸಂಖ್ಯೆಗಳಂದ್ರೇನು. ಸೊ ಈ ರೀತಿ ನಾವು ಅದಕ್ಕೆ ಸಂಬಂಧಪಟ್ಟಂಥ ಡೀಪ್ ಆದಂಥ ಒಂದು ಡಿಸ್ಕಷನ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಸೊ ಫಸ್ಟು ನಾವು ನೋಡ್ತಾ ಹೋದರೆ ಅವಿಭಾಜ್ಯ ಸಂಖ್ಯೆಗಳಿಗಿಂತ ಮೊದಲು ನಾವು ನೋಡ್ತಕ್ಕಂಥದ್ದು ಯಾವುದಂತ ಹೇಳಿದ್ರೆ ಸಮ ಸಂಖ್ಯೆಗಳು ಮತ್ತು ಬೆಸ ಸಂಖ್ಯೆಗಳು ಮೇಯ್ನಾಗಿ ಬರ್ತಕ್ಕಂಥದ್ದು ಆಗಿರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ TETನಲ್ಲಿ ಬಂದಿರತಕ್ಕಂಥ ಪ್ರಶ್ನೆ ನೋಡಿ ಸ್ನೇಹಿತರೆ, ಅವಿಭಾಜ್ಯ ಸಂಖ್ಯೆಗಳ ಮೇಲೆ ಬಂದಿರತಕ್ಕಂಥದ್ದು. ಮೊದಲ ಮೂರು ಅವಿಭಾಜ್ಯ ಸಂಖ್ಯೆಗಳ ಮೊತ್ತವನ್ನು ಮೊದಲ ಮೂರು ಬೆಸ ಸಂಖ್ಯೆಗಳಿಂದ ಕಳೆದಾಗ ಬರುವ ಉತ್ತರ ಏನು ಅಂತ ಕೇಳಿದರೆ ಒಂದು ಕ್ವಶನು 2014ರ ಒಂದು ಕ್ವಶನ್ ಆಗಿರುತ್ತೆ. ಅದರ ಜೊತೆಗೆ 2017ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದಾಗಿದೆ, ಈ ಕೆಳಗಿನಲ್ಲಿ ಪರಸ್ಪರ ಅವಿಭಾಜ್ಯ ಸಂಖ್ಯೆಗಳು ಯಾವುವು ಅಂತ ಕೇಳಿದ್ದಾರೆ. ಸೊ ಹಾಗಾಗಿ ಅವಿಭಾಜ್ಯ ಸಂಖ್ಯೆ ಅಂದರೆ ಸಾಲದು, ಅದರ ಜೊತೆಗೆ ಬರ್ತಕ್ಕಂಥ ವಿವಿಧ ಹಂತಗಳೇನು ಅಥವಾ ವಿವಿಧ ಸಂಖ್ಯೆಗಳೇನು ಬರುತ್ತೋ ಅದನ್ನು ಸಹ ನಾವು ನೋಡ್ತಾ ಹೋಗಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ನೋಡ್ತಾ ಹೋಗೋಣ. ಈಗ ಫಸ್ಟ್ ನಾವು ನೋಡ್ತಾ ಹೋದರೆ 2014ರಲ್ಲಿ ಬಂದಿರತಕ್ಕಂಥ ಈ ಪ್ರಶ್ನೆ ನಾವು ಫಸ್ಟ್ ನೋಡೋದಾದರೆ ಮೊದಲಿಗೆ ನಮಗೆ ಗೊತ್ತಿರಬೇಕಿಲ್ಲಿ ಅವಿಭಾಜ್ಯ ಸಂಖ್ಯೆಗಳು ಅಂದರೆ ಏನು ಅಂತ, ಹೌದಲ್ವಾ? ಅವಿಭಾಜ್ಯ ಸಂಖ್ಯೆಗಳಂದರೆ ಏನು, ಅದಾದ ನಂತರ ಮೂರು ಬೆಸ ಸಂಖ್ಯೆಗಳಿಂದ ಬೆಸ ಸಂಖ್ಯೆಗಳು ಅಂದರೆ ಯಾವ್ದ್ಯಾವ್ದು ಬರುತ್ತೆ, ಅಂಡ್ ಮತ್ತೆ ಕೇಳಿದ್ರೆ ಮೊದಲ ಮೂರು ಅಂತ ಕೇಳಿದರೆ ಸೊ ಫಸ್ಟ್ ಸ್ಟಾರ್ಟಿಂಗ್ ವರ್ಡ್ಸ್ಗಳೇ ಸಾರಿ ಸ್ಟಾರ್ಟಿಂಗ್ ಸಂಖ್ಯೆಗಳೇನಿದೆಯೋ ಅದು ನಮಗೆ ಗೊತ್ತಿರಬೇಕಾಗುತ್ತೆ. ಬೆಸ ಸಂಖ್ಯೆ ಮತ್ತು ಅವಿಭಾಜ್ಯ ಸಂಖ್ಯೆ ಇದರ ಒಂದು ನಂಬರ್ಸ್ಗಳು ಗೊತ್ತಿಲ್ಲ ಅಂತ ಹೇಳಿದಾಗ ಕೆಲವೊಂದು ಪ್ರಾಬ್ಲಮ್ಸ್ಗಳು ಸಹ ಆಗ್ತಕ್ಕಂಥದ್ದು ಇದೆ. ಯಾಕಂತಂದರೆ ಅವಿಭಾಜ್ಯ ಸಂಖ್ಯೆ ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಅವಿಭಾಜ್ಯ ಸಂಖ್ಯೆ ಅಂತಂದರೆ ಇಂಗ್ಲೀಷಲ್ಲಿ ಹೇಳ್ತೀವಿ ಪ್ರೈಮ್ ನಂಬರ್ ಅಂತ ಹೇಳ್ತೀವಿ, ಪ್ರೈಮ್ ನಂಬರ್ಸ್. ಆ್ಯಂಡ್ ಬೆಸ ಸಂಖ್ಯೆಗಳಂತ ಹೇಳಿದ್ರೆ ಆಡ್ ನಂಬರ್ಸ್ ಅಂತ ಹೇಳ್ತೀವಿ. ಓಕೆ, ಈ ಪ್ರೈಮ್ ನಂಬರ್ಸಲ್ಲಿ ನಮಗೆ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? So first of all prime number ಅಂದರೆ ಏನು? ಪ್ರೈಮ್ ನಂಬರ್ ಅಂತ ಹೇಳಿದರೆ ಒಂದು ಮತ್ತು ತನ್ನ ಸಂಖ್ಯೆಯಿಂದ, it means ಒಂದು ಸಂಖ್ಯೆ ಅಂದರೆ ಆ ಒಂದು ಸಂಖ್ಯೆಯಿಂದ ಮತ್ತು ಒಂದನ್ನು ಮಾತ್ರ ಡಿವೈಡ್ ಆಗ್ತಕ್ಕಂಥ ಒಂದು ಸಂಖ್ಯೆನ ನಾವು ಪ್ರೈಮ್ ನಂಬರ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ 1 2, 3, 5, 7, ಇದು ತನ್ನನ್ನು ಮತ್ತೆ ಬೇರೆ ಒಂದು ಸಂಖ್ಯೆಯಿಂದ ಮಾತ್ರ ಡಿವೈಡ್ ಆಗ್ತಕ್ಕಂಥದ್ದು. ಆ್ಯಂಡ್ ಇಲ್ಲಿ ಇನ್ನೊಂದು ಪಾಯಿಂಟ್ ಏನು ಹೇಳ್ತೇನೆ ಅಂದರೆ, ಒಂದು ಅಂತಕ್ಕಂಥದ್ದು ಇದು ಪ್ರೈಮ್ ನಂಬರ್ಗೆ ಬರೋದಿಲ್ಲ. ಸೊ ಇದು ನಮಗೆ ಫಸ್ಟು ಸ್ಪಷ್ಟವಾಗಿ ಗೊತ್ತಿರಬೇಕು. ಪ್ರೈಮ್ ನಂಬರ್ ಅಂತ ಹೇಳಿದ್ರೆ ಒಂದರಿಂದ ಡಿವೈಡ್ ಆಗುತ್ತೆ ಮತ್ತು ತನ್ನ ಸಂಖ್ಯೆಯಿಂದ ತಾನು ಡಿವೈಡ್ ಮಾಡ್ಕೊಳ್ತಕ್ಕಂಥ, ಬೇರೆ ಸಂಖ್ಯೆಯಿಂದ ಡಿವೈಡ್ ಆಗಲ್ಲ. ಅದನ್ನು ನಾವು ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಬಟ್ ಇದರಲ್ಲಿ ನಾವು ಒಂದನ್ನು ಸಹ ನೋಡಬಹುದು, ಹೌದಲ್ವಾ? ಯಾಕಂದರೆ ಒಂದು ಅಂತಕ್ಕಂಥದ್ದು ತನ್ನಿಂದ ಬಿಟ್ಟು ಬೇರೆ ಯಾವುದೇ ಸಂಖ್ಯೆಯಿಂದ ಡಿವೈಡ್ ಆಗಲ್ಲ. ಆದರೆ ಅವಿಭಾಜ್ಯ ಸಂಖ್ಯೆಗೆ ನಾವು ಒಂದನ್ನು ಕನ್ಸಿಡರ್ ಮಾಡೋದಿಲ್ಲ. ಸೊ ಈ ಒಂದು ಪಾಯಿಂಟು ನಮಗೆ ಗೊತ್ತಿರಬೇಕಾಗಿರುತ್ತೆ. ಅವಿಭಾಜ್ಯ ಸಂಖ್ಯೆಗಳಂತ ಹೇಳಿದಾಗ ನಮಗೆ ಅಲ್ಲಿ ಎರಡರಿಂದ ಶುರು ಆಗ್ತಕ್ಕಂಥದ್ದು 2, 3, 5, 7, 9 ಬರಲ್ಲ, 11, 13, ಸೊ 17, 19 ಈ ರೀತಿ ಹೋಗ್ತಕ್ಕಂಥದ್ದಾಗಿರುತ್ತೆ. ಇದನ್ನು ನಾವು ಅವಿಭಾಜ್ಯ ಸಂಖ್ಯೆಗಳಂತ ಕರಿತೀವಿ. ಆ್ಯಂಡ್ ಮೂರು ಬೆಸ ಸಂಖ್ಯೆಗಳಂತ ಕೊಟ್ಟರೆ ಬೆಸ ಸಂಖ್ಯೆಯಿಂದ ಸೇರ್ಕೊಳ್ತಾ ಹೋಗುತ್ತೆ ಅಂತೇಳಿ 1, 3, 5, 7, 9. ಸೊ ಈ ರೀತಿ ಬೆಸ ಸಂಖ್ಯೆಗಳನ್ನ ನಾವು ನೋಡ್ತಾ ಹೋಗ್ತೀವಿ, ಹೌದಲ್ವಾ? ಸೊ ಬೆಸ ಸಂಖ್ಯೆಯಲ್ಲಿ ಒಂದು ಸೇರ್ಕೊಳ್ಳುತ್ತೆ, ಅವಿಭಾಜ್ಯ ಸಂಖ್ಯೆಯಲ್ಲಿ ಒಂದು ಸೇರ್ಕೊಳ್ಳೋದಿಲ್ಲ. ಸೊ ಇದು ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪಾಯಿಂಟ್ ಅಂತ ಹೇಳ್ಬಹುದು ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಇಲ್ಲಿ ಕೇಳ್ತಕ್ಕಂಥ ಪ್ರಶ್ನೆ ಏನು, ಅವಿಭಾಜ್ಯ ಸಂಖ್ಯೆಗಳ ಮೊತ್ತವನ್ನು. ಮೊದಲ ಮೂರು ಅವಿಭಾಜ್ಯ ಸಂಖ್ಯೆಗಳು ಯಾವ್ದು ಬಂತು ಈಗ? 2 3 + 5 ಬಂತು. 2 + 3 + 5 ಟೋಟಲ್ ಆಗಿ ಎಷ್ಟು ಬಂತು? 10 ಬಂತು. ಆ್ಯಂಡ್ ನೆಕ್ಸ್ಟು ಮೊದಲ ಮೂರು ಬೆಸ ಸಂಖ್ಯೆಗಳಿಂದ, ಮೊದಲ ಮೂರು ಬೆಸ ಸಂಖ್ಯೆ ಯಾವುದು? 1 3 5 5 3 8 1 9 ಇದೆ. ಸೊ ಇಲ್ಲಿ ಫಸ್ಟ್ ನೀವು ಕ್ವಶನ್ ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಮೊದಲ ಮೂರು ಅವಿಭಾಜ್ಯ ಸಂಖ್ಯೆಗಳ ಮೊತ್ತವನ್ನು ಮೊದಲ ಮೂರು ಬೆಸ ಸಂಖ್ಯೆಗಳಿಂದ ಕಳೆದಾಗ ಈ ಬೆಸ ಸಂಖ್ಯೆಯಿಂದ ನೀವು ಅವಿಭಾಜ್ಯ ಸಂಖ್ಯೆಯ ಮೊತ್ತವನ್ನು ಕಳಿಬೇಕು. ಸೊ ಹಾಗಾಗಿ 9ರಿಂದ ನೀವು 10ನ್ನು ಕಳಿಬೇಕು. ಅವಾಗ ಎಷ್ಟು ಬರುತ್ತೆ? ಆನ್ಸರು -1 ಬರುತ್ತೆ. ಸೊ ಇದು ನಿಮ್ಗೆ ಗೊತ್ತಿರಬೇಕು, ಚಿಹ್ನೆ ದೊಡ್ಡ ಸಂಖ್ಯೆ ಮುಂದೆ ಏನು ಚಿಹ್ನೆ ಇರುತ್ತೋ ಅದು ಬರಬೇಕು ನಮಗೆ. ಸೊ -10ರಲ್ಲಿ ನೀವು 9 ಕಳೆದ್ರೆ -1 ಬರುತ್ತೆ. ಹಾಗಾಗಿ ಆನ್ಸರ್ ಯಾವ್ದು ಬರುತ್ತೆ? ಆಪ್ಷನ್ 2 -1 ಉತ್ತರ ಆಗ್ತಕ್ಕಂಥದ್ದು. ಸೊ ಈ ರೀತಿ ನೋಡ್ತಾ ಹೋದಾಗೆ ನಾವು ಇದರ ಬಗ್ಗೆ ತುಂಬಾ ಇನ್ಫಾರ್ಮೇಷನ್ ಸಹ ನಮಗೆ ಗೊತ್ತಿರಬೇಕಾಗಿರುತ್ತೆ ಸ್ನೇಹಿತರೆ. ಹಾಗೆ ಇದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಈಗ ಕೊಡ್ತಾ ಹೋಗ್ತೀನಿ. ಆ್ಯಂಡ್ ನೆಕ್ಸ್ಟ್ ಇದನ್ನು ನೆಕ್ಸ್ಟ್ ಕೊಡ್ತೀನಿ ನಾನು. ಈ ಒಂದು ಎಕ್ಸ್ಪ್ಲನೇಷನ್ ಏನಿದೆಯೋ ಅದನ್ನು ಮುಗಿಸಿ ಅದಾದ ನಂತರ ಇದಕ್ಕೊಂದು ಉತ್ತರ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ನೋಡಿ ಇಲ್ಲಿ ಅವಿಭಾಜ್ಯ ಸಂಖ್ಯೆಗಳು. ಸೊ ಅವಿಭಾಜ್ಯ ಸಂಖ್ಯೆಗಳು ಅನ್ನೋಕ್ಕಿಂತ ಮೊದಲು ನಾವು ಸಮ ಸಂಖ್ಯೆ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಸಮ ಸಂಖ್ಯೆಗಳು ಅಂತ ಹೇಳಿದ್ರೆ ಇಂಗ್ಲೀಷಲ್ಲಿ ಹೇಳ್ತಾ ಹೋಗ್ತೀವಿ even numbers, even numbers. Okay, so even numbers ಯಾವ್ದಾದ್ರು ಬರುತ್ತೆ ಅಂತ ಹೇಳಿದ್ರೆ 2, 4, 6, 8. It means ಎರಡರಿಂದ ಕಂಪ್ಲೀಟಾಗಿ ಡಿವೈಡ್ ಆಗ್ತಕ್ಕಂಥ ಸಂಖ್ಯೆಗಳೇನಿತ್ತು ಅದನ್ನು ನಾವು ಸಮ ಸಂಖ್ಯೆಗಳು, ಈವನ್ ನಂಬರ್ಸ್ ಅಂತ ಕರಿತೀವಿ. ಆ್ಯಂಡ್ ನೆಕ್ಸ್ಟು ಬೆಸ ಸಂಖ್ಯೆ ಅಂತ ಹೇಳಿದ್ರೆ ಬೆಸ ಸಂಖ್ಯೆಗಳು ಬಂದು ಆಡ್ ನಂಬರ್ಸ್ ಅಂತ ಹೇಳ್ತೀವಿ. ಓಕೆ, ಆಡ್ ನಂಬರ್ಸ್ ಯಾವ್ದಾದ್ರು ಬರುತ್ತೆ ಅಂತ ಹೇಳಿದ್ರೆ 1, 3, 5, 7, 9, 11 ಈ ರೀತಿ ಎರಡರಿಂದ ಡಿವೈಡ್ ಆಗಲ್ವಲ್ಲ, ಕಂಪ್ಲೀಟಾಗಿ ಡಿವೈಡ್ ಆಗಲ್ವಲ್ಲ, ಅಂಥ ಸಂಖ್ಯೆಗಳನ್ನ ನಾವು ಬೆಸ ಸಂಖ್ಯೆಗಳು, ಆಡ್ ನಂಬರ್ಸ್ ಅಂತ ಕರಿತೀವಿ. ಇನ್ನು ಅದರ ಜೊತೆಗೆ ಪ್ರೈಮ್ ನಂಬರ್ಸ್ ಅಂತ ಹೇಳಿದಾಗ ಅವಿಭಾಜ್ಯ ಸಂಖ್ಯೆಗಳು ಅಂತ ನೋಡ್ತಾ ಹೋಗೋಣ ಸ್ನೇಹಿತರೆ. ಮುಂದೆ ಹೇಳ್ತಾ ಹೋಗ್ತೀನಿ ಏನೇನಂತ. ಆ್ಯಂಡ್ ಇಲ್ಲಿ ಒಂದನ್ನು ತಿಳ್ಕೊಳ್ಳಿ, ಒಂದು ಏನಿದೆಯೋ ಒಂದು ಇದು ಅವಿಭಾಜ್ಯ ಸಂಖ್ಯೆಗೂ ಬರೋದಿಲ್ಲ. ಓಕೆ, ಒಂದು ಅವಿಭಾಜ್ಯ ಸಂಖ್ಯೆ ಬರಲ್ಲ, ಒಂದು ಬರಲ್ಲ. ಆ್ಯಂಡ್ ಎರಡರಿಂದ ಶುರು ಆಗ್ತಕ್ಕಂಥ ಅವಿಭಾಜ್ಯ ಸಂಖ್ಯೆ 2, 3, 5, 7, 11. ಅಂದರೆ ತನ್ನ ಒಂದು ಸಂಖ್ಯೆ 2 ಅಂತಕ್ಕಂಥದ್ದು ಒಂದರಿಂದ ಡಿವೈಡ್ ಆಗುತ್ತೆ, ಎರಡರಿಂದ ಡಿವೈಡ್ ಆಗುತ್ತೆ. 3 ಅಂತಕ್ಕಂಥದ್ದು ಒಂದರಿಂದ ಡಿವೈಡ್ ಆಗುತ್ತೆ, ಮೂರಿಂದ ಡಿವೈಡ್ ಆಗುತ್ತೆ. ಆ್ಯಂಡ್ ಅದೇ ರೀತಿ 5 ಅಂತಕ್ಕಂಥ 1 ಮತ್ತು 5 ಅಷ್ಟೇ ಡಿವೈಡ್ ಆಗುತ್ತೆ, ಅಂದರೆ ಬೇರೆ ಯಾವುದೇ ಸಂಖ್ಯೆಯಿಂದ ಡಿವೈಡ್ ಆಗಲ್ಲ. ಅಂಥದ್ದನ್ನು ನಾವು ಅವಿಭಾಜ್ಯ ಸಂಖ್ಯೆ ಅಂತ ಹೇಳ್ತಾ ಹೋಗ್ತೀವಿ, ಹೌದಲ್ವಾ? ಸೊ ಇದು ಬಂದು ಅವಿಭಾಜ್ಯ ಸಂಖ್ಯೆ. ನೋಡಿ ಇಲ್ಲಿದೆ, ಕೇವಲ ಎರಡು ಅಪವರ್ತನಗಳನ್ನು ಹೊಂದಿರುವಂಥ ಸಂಖ್ಯೆಗಳನ್ನು ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಎರಡು ಅಂತ ಹೇಳಿದಾಗ ಒಂದರಿಂದ ಡಿವೈಡ್ ಆಗುತ್ತೆ ಕಂಪ್ಲೀಟಾಗಿ, ಮತ್ತು ಅದೇ ಸಂಖ್ಯೆಯಿಂದ ಡಿವೈಡ್ ಆಗ್ತಕ್ಕಂಥ ಸಂಖ್ಯೆಗಳು. ಫಾರ್ ಎಕ್ಸಾಂಪಲ್ ಇಲ್ಲಿದೆ ನೋಡಿ, 2, 3, 5, 7, 11, 13, 17, 19 ಇವುಗಳನ್ನು ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಓಕೆ, ಆ್ಯಂಡ್ ನೆಕ್ಸ್ಟು ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿರತಕ್ಕಂಥ ಸಂಖ್ಯೆಗಳನ್ನು ಏನಂತ ಕರೀತಾರೆ ಹಾಗಾದರೆ ಏನಾದರೆ ಅದು ಬಂದು ಸಂಯುಕ್ತ ಸಂಖ್ಯೆಗಳು. ಸೊ ನಾವು ಹೇಗೆ ಆಡ್ ನಂಬರ್ ಈವನ್ ನಂಬರ್ ಅಂತ ಡಿವೈಡ್ ಮಾಡಿದ್ವೋ ಆಪೋಸಿಟ್ ಆಗಿ, ಅದೇ ರೀತಿ ಅವಿಭಾಜ್ಯ ಸಂಖ್ಯೆಗಳು ಸಂಯುಕ್ತ ಸಂಖ್ಯೆಗಳು ಅಂತ ಸಹ ಡಿವೈಡ್ ಮಾಡ್ತಾ ಹೋಗ್ತೀವಿ. ಅವಿಭಾಜ್ಯ ಸಂಖ್ಯೆಯಲ್ಲಿ ಬರ್ತಕ್ಕಂಥ ಸಂಖ್ಯೆ ಸಂಯುಕ್ತ ಸಂಖ್ಯೆಯಲ್ಲಿ ಬರ್ತಕ್ಕಂಥದ್ದಲ್ಲ. ಅಂದರೆ ಅವಿಭಾಜ್ಯ ಸಂಖ್ಯೆಗಳು ಜಸ್ಟ್ ಎರಡು ಮಾತ್ರ ಅಪವರ್ತನ ಹೊಂದಿರ್ತವೆ, ಎರಡಕ್ಕಿಂತ ಹೆಚ್ಚು ಅಪವರ್ತನ ಹೊಂದಿರತಕ್ಕಂಥ ಸಂಖ್ಯೆಗಳನ್ನ ನಾವು ಸಂಯುಕ್ತ ಸಂಖ್ಯೆಗಳು ಅಥವಾ ಕಾಂಪೋಸಿಟ್ ನಂಬರ್ ಅಂತ ಹೇಳ್ತೀವಿ. ಕಾಂಪೋಸಿಟ್ ನಂಬರ್ಸ್ ಅಂತ ಹೇಳ್ತೀವಿ. ಇಲ್ಲಿ ಇದೆ ನೋಡಿ, 4, 6, 8, 9, 11. ಅಂದರೆ ಇದು ಒಂದಕ್ಕಿಂತ ಹೆಚ್ಚು. ಅಂದರೆ ಇಲ್ಲಿ ನೋಡಿ 4 ಅಂತಕ್ಕಂಥದ್ದು 1, 2, 4ರಿಂದ ಡಿವೈಡ್ ಆಗುತ್ತೆ. It means ಎರಡಕ್ಕಿಂತ ಹೆಚ್ಚು ಅಪವರ್ತನ ಹೊಂದಿರತಕ್ಕಂಥದ್ದು. 6 ಅಷ್ಟೇ ನೋಡಿ, 1ರಿಂದ ಡಿವೈಡ್ ಆಗುತ್ತೆ, 2ರಿಂದ ಡಿವೈಡ್ ಆಗುತ್ತೆ, 3ರಿಂದ ಡಿವೈಡ್ ಆಗುತ್ತೆ, 6ರಿಂದ ಡಿವೈಡ್ ಆಗುತ್ತೆ, ಹೌದಲ್ವಾ? ಸೊ 4 ಅಪವರ್ತನಗಳನ್ನು ಹೊಂದಿರತಕ್ಕಂಥದ್ದಾಗಿದೆ. ಇಂತಹ ಸಂಖ್ಯೆಗಳ ನಾವೇನಂತ ಕರಿತೀವಿ? ಸಂಯುಕ್ತ ಸಂಖ್ಯೆಗಳು ಅಂತ ಕರಿತೀವಿ. ಎರಡೇ ಅಪವರ್ತನ ಹೊಂದಿದ್ರೆ ಅದು ಅವಿಭಾಜ್ಯ ಸಂಖ್ಯೆಗಳು, ಎರಡಕ್ಕಿಂತ ಜಾಸ್ತಿ ಅಪವರ್ತನಗಳನ್ನು ಹೊಂದಿದ್ರೆ ಅದನ್ನ ನಾವು ಸಂಯುಕ್ತ ಸಂಖ್ಯೆಗಳು ಅಂತ ಕರಿತೀವಿ. ಒಟ್ಟು ಸಂಯುಕ್ತ ಸಂಖ್ಯೆಗಳು 1ರಿಂದ 100ರ ತನಕ ಇರ್ತಕ್ಕಂಥದ್ದು 74 ಸಂಯುಕ್ತ ಸಂಖ್ಯೆಗಳು ಕಂಡು ಬರ್ತಕ್ಕಂಥದ್ದಾಗಿರುತ್ತೆ ಸ್ನೇಹಿತರೆ. ಓಕೆ, ಆ್ಯಂಡ್ ಮತ್ತೊಂದು ಪಾಯಿಂಟ್ ಏನಂತ ಹೇಳಿದ್ರೆ ಸ್ನೇಹಿತರೆ ನೋಡಿ, ಅವಳಿ ಅವಿಭಾಜ್ಯಗಳು ಅಂತ ಕರಿತೀವಿ. ಅವಳಿ ಅವಿಭಾಜ್ಯಗಳಂತ ಅಂದ್ರೆ ಏನು? ವ್ಯತ್ಯಾಸ ಎರಡು ಇರುವ ಜೋಡಿ ಅವಿಭಾಜ್ಯ ಸಂಖ್ಯೆಗಳ ಅವಳಿ ಅವಿಭಾಜ್ಯಗಳು. ಅಂದರೆ ಅವಿಭಾಜ್ಯ ಸಂಖ್ಯೆಯಲ್ಲಿ ಏನಾಗುತ್ತೆ, 3 ಮತ್ತು 5 ಕೊಟ್ಟಿದ್ದಾರೆ. ಈಗ ಅವಿಭಾಜ್ಯ ಸಂಖ್ಯೆಯಲ್ಲಿ ನಾವು ಎರಡೂ ಸಹ ನೋಡ್ತೀವಿ, ಹೌದಲ್ವಾ? 2 ಮತ್ತು 3 ಮತ್ತು 5, ಅದಾದ ನಂತರ 7 ಬರುತ್ತೆ, ಅದಾದ ನಂತರ 11 ಬರುತ್ತೆ, ಹೌದಲ್ವಾ? ಈ ರೀತಿ ನೋಡ್ತಾ ಹೋಗ್ತೀವಿ. ಸೊ ಇದರಲ್ಲಿ 2 ಮತ್ತು 3ರ ನಡುವೆ ಎಷ್ಟಿದೆ ಡಿಫ್ರೆನ್ಸು? ಒಂದಿದೆ.
2 ಮತ್ತು 3 ನಡುವೆ ಒಂದು ಡಿಫ್ರೆನ್ಸ್ ಇದೆ. ಇದನ್ನು ನಾವು ಅವಳಿ ಅವಿಭಾಜ್ಯ ಅಂತ ಕರೆಯೋದಿಲ್ಲ. 3 ಮತ್ತು 5ರ ನಡುವೆ ಇರ್ತಕ್ಕಂಥ ಡಿಫ್ರೆನ್ಸ್ ಎಷ್ಟು? 2 ಡಿಫ್ರೆನ್ಸ್. ಸೊ 2 ಡಿಫ್ರೆನ್ಸ್ ಏನಿರುತ್ತೋ ಅಂದರೆ ಎರಡು ಸಂಖ್ಯೆಯೂ ಸಹ ಅವಿಭಾಜ್ಯ ಸಂಖ್ಯೆ ಆಗಿರಬೇಕು, ಅವೆರಡರ ನಡುವೆ ಡಿಫ್ರೆನ್ಸ್ 2 ಇರಬೇಕು. ಅಂಥದ್ದನ್ನ ನಾವು ಅವಳಿ ಅವಿಭಾಜ್ಯಗಳು ಅಂತ ಕರಿತೀವಿ. ಇನ್ನೂ ಒಂದು ಫಾರ್ ಎಕ್ಸಾಂಪಲ್ ಇಲ್ಲಿ ಕೊಟ್ಟಿದ್ದೆ ನೋಡಿ, 17 ಮತ್ತು 19, 3 ಮತ್ತು 5, 17 ಮತ್ತು 19, ಈ ರೀತಿ ನಡುವೆ ಇರ್ತಕ್ಕಂಥ ಎರಡು ಡಿಫ್ರೆನ್ಸ್ ಇರಬೇಕು ಆ್ಯಂಡ್ ಎರಡು ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳಾಗಿರಬೇಕು. ಅಂಥದ್ದನ್ನ ನಾವು ಅವಳಿ ಅವಿಭಾಜ್ಯಗಳು ಅಂತ ಕರಿತೀವಿ. ನೆಕ್ಸ್ಟ್ ಬಂದು ಈ ಒಂದು ಅವಿಭಾಜ್ಯ ಸಂಖ್ಯೆಲ್ಲ ನೋಡ್ತಾ ಹೋದರೆ ಸಹ ಅವಿಭಾಜ್ಯ ಸಂಖ್ಯೆ ಅಥವಾ ಪರಸ್ಪರ ಅವಿಭಾಜ್ಯ ಸಂಖ್ಯೆ ಅಂತ ಹೇಳ್ತೀವಿ. ಪರಸ್ಪರ ಅವಿಭಾಜ್ಯ ಸಂಖ್ಯೆ ಅಥವಾ ಸಹ ಅವಿಭಾಜ್ಯ ಸಂಖ್ಯೆ ಅಥವಾ ಕೋ ಪ್ರೈಮ್ ನಂಬರ್ಸ್ ಅಂತ ಹೇಳ್ತೀವಿ. ಈ ಒಂದು ಸಹ ಅಥವಾ ಪರಸ್ಪರ ಅವಿಭಾಜ್ಯ ಸಂಖ್ಯೆ ಅಂತಂದ್ರೆ ಏನಂತ ಹೇಳಿದ್ರೆ, ಎರಡು ಸಂಖ್ಯೆಗಳನ್ನು ಕೊಟ್ಟಿರ್ತಾರೆ. ಆ ಎರಡೂ ಸಂಖ್ಯೆಗಳಲ್ಲಿ ಅಂತ ಹೇಳಿದ್ರೆ ಈಗ 15, 39 ಅಂತ ಎರಡು ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಇದರಲ್ಲಿ ಏನಾಗುತ್ತೆ, 15 ಮತ್ತು 39 ಒಂದರಿಂದ ಕಂಪ್ಲೀಟ್ ಆಗಿ ಡಿವೈಡ್ ಆಗುತ್ತೆ ಮತ್ತು 3ರಿಂದ ಕಂಪ್ಲೀಟಾಗಿ ಡಿವೈಡ್ ಆಗುತ್ತೆ, ಹೌದಲ್ವಾ? ಸೊ 3 ಅಂತಕ್ಕಂಥದ್ದು 15 ಸಹ ಡಿವೈಡ್ ಮಾಡುತ್ತೆ, 39 ಸಹ ಡಿವೈಡ್ ಮಾಡುತ್ತೆ. ಹಾಗಾಗಿ ಅದರ ಒಂದು ಮಾಸಹ ಎಷ್ಟು ಬರುತ್ತೆ? 3 ಬರುತ್ತೆ. ಇದರ ನಾವು ಸಹ ಅವಿಭಾಜ್ಯ ಅಂತ ಹೇಳೋದಿಲ್ಲ. ಇನ್ನು ಹೇಳ್ಬೇಕಂತ ಹೇಳಿದ್ರೆ ನೋಡಿ, ಈಗ 15 ಮತ್ತು 22 ಇದೆ ಅಂತ ಅಂದ್ಕೊಳ್ಳಿ. ಈ 15 ಮತ್ತು 22ರ ಒಂದು ಅಪವರ್ತನ ಎಷ್ಟಿದೆ? ಒಂದಿದೆ. ಇದಕ್ಕೆ ಒಂದಿದೆ, ಇದಕ್ಕೆ 3 ಇದೆ, 5 ಇದೆ, 15 ಇದೆ. ಫಸ್ಟ್ ಒಂದು 15ಕ್ಕೆ. ಇನ್ನು ಅದೇ ರೀತಿ 22 ನೋಡ್ತಾ ಹೋದರೆ 1 ಬರುತ್ತೆ, 2 ಬರುತ್ತೆ, 11 ಬರುತ್ತೆ, 22 ಬರುತ್ತೆ. ಬಟ್ ಇದರ ಒಂದು ಮಾಸಹ ಕಾಮನ್ ಡಿವೈಸ್ ಏನು ಬರುತ್ತೆ? ಅಪವರ್ತನ ಬಂದು ಒಂದೇ ಬರ್ತಕ್ಕಂಥದ್ದು. ಇವೆರಡೂ ಸಹ ಕಂಪ್ಲೀಟಾಗಿ ಡಿವೈಡ್ ಮಾಡ್ತಕ್ಕಂಥ ಸಂಖ್ಯೆ ಒಂದು ಮಾತ್ರನೇ. ಸೊ ಮಾಸಹ ಎಲ್ಲಿ ಒಂದು ಬರುತ್ತೋ ಅಂತಹ ಸಂಖ್ಯೆಗಳನ್ನ ನಾವು ಸಹ ಅವಿಭಾಜ್ಯ ಅಥವಾ ಪರಸ್ಪರ ಅವಿಭಾಜ್ಯ ಅಥವಾ ಕೋ ಪ್ರೈಮ್ ನಂಬರ್ ಅಂತ ಹೇಳ್ತೀವಿ. ಅಂದರೆ ಅದು ಎರಡು ಸಂಖ್ಯೆನೂ ಸಹ ಸಮ ಸಂಖ್ಯೆ ಆಗಿರ್ಬೋದು ಅಥವಾ ಬೆಸ ಸಂಖ್ಯೆ ಆಗಿರ್ಬೋದು ಅಥವಾ ಅವಿಭಾಜ್ಯ ಸಂಖ್ಯೆ ಆಗಿರ್ಬೋದು. ಆ ಎರಡೂ ಸಂಖ್ಯೆಗಳ ಮಾಸಹ ಒಂದಾಗಿದ್ದರೆ ಅಂಥದ್ದನ್ನ ನಾವು ಸಹ ಅವಿಭಾಜ್ಯ ಸಂಖ್ಯೆಗಳು, ಕೋ ಪ್ರೈಮ್ ನಂಬರ್ ಅಂತ ಕರಿತಾ ಹೋಗ್ತೀವಿ. ಸೊ ವೆರಿ ಇಂಪಾರ್ಟೆಂಟ್ ಈ ಒಂದು ಟಾಪಿಕ್ ಅಂತ ಡೆಫಿನೆಟಾಗಿ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಇಲ್ಲಿ ಅವಿಭಾಜ್ಯ ಸಂಖ್ಯೆಗಳು ಬರೋದಿಲ್ಲ, ಸಮ ಸಂಖ್ಯೆ ಬೆಸ ಸಂಖ್ಯೆನೇ ಬರ್ತಕ್ಕಂಥ. ಸೊ ಅವಿಭಾಜ್ಯ ಸಂಖ್ಯೆನೂ ಸಹ ಇನ್ಕ್ಲೂಡ್ ಆಗಬಹುದು, ಬಟ್ ಇಲ್ಲಿ ಬೆಸ ಸಂಖ್ಯೆ ಸಮ ಸಂಖ್ಯೆನೂ ಸಹ ಸೇರ್ಕೊಳ್ತಾ ಹೋಗುತ್ತೆ. ಬಟ್ ಏನಂತಂದರೆ ಮೇಯ್ನ್ ರೀಸನ್ ಇಲ್ಲಿ ಎರಡರ ಒಂದು ಮಾಸಹ ಒಂದಾಗಿದ್ದರೆ ಅದನ್ನು ನಾವು ಸಹ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಈ ಎರಡರ ಮಾಸಹ ಬೇರೆ ಬೇರೆ ಅಥವಾ ಈಗ 4, 5, 6 ಆ ರೀತಿ ಬಂದರೆ ಅದನ್ನು ನಾವು ಸಹ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರೆಯೋದಿಲ್ಲ. ಅದು ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪಾಯಿಂಟ್ ಇಲ್ಲಿ. ಓಕೆ, ಸೊ ಇಲ್ಲಿ ನಾವು ನೋಡ್ತಾ ಹೋದಾಗೆ ಅವಳಿ ಅವಿಭಾಜ್ಯ ನೋಡಿದ್ವಿ ಆ್ಯಂಡ್ ಸಹ ಅವಿಭಾಜ್ಯ ನೋಡಿದ್ವಿ, ಅವಿಭಾಜ್ಯ ಸಂಖ್ಯೆಯನ್ನು ನೋಡಿದ್ವಿ. ಸೊ ಇದನ್ನ ನೋಡ್ತಾ ಹೋದಾಗ ನಮಗೆ ಡೆಫಿನೆಟಾಗಿ ಅರ್ಥ ಆಗ್ತದೆ. ಇದು ಬಂದು 6ನೇ ಕ್ಲಾಸ್ ಒಂದು ಕನ್ನಡ ಟೆಕ್ಸ್ಟ್ ಬುಕ್ ಆಗಿದೆ. ಸೊ ಇಲ್ಲಿ ಬಂದಿರತಕ್ಕಂಥ ಪಾಯಿಂಟ್ಗಳು ನೋಡ್ತಾ ಹೋದರೆ ನೀವು ಸೊ ಈ ರೀತಿ ನಾವು ನೋಡ್ತಾ ಹೋದಾಗ ಸ್ನೇಹಿತರೆ ನೋಡಿ, ಇಲ್ಲಿ ಈ ಕೆಳಗಿನಲ್ಲಿ ಪರಸ್ಪರ ಅವಿಭಾಜ್ಯ ಸಂಖ್ಯೆಗಳು ಯಾವುದು ಅಂತ ಕೇಳಿದರೆ, ಪರಸ್ಪರ ಅವಿಭಾಜ್ಯ ಸಂಖ್ಯೆ ಅಂತ ಹೇಳಿದರೆ ನಾವೇನು ಹೇಳಿದ್ವಿ, ಮಾಸಹ ಏನಾಗಿರಬೇಕು, ಒಂದಾಗಿರಬೇಕು. ಮಾಸಹ ಒಂದಾಗಿದ್ದರೆ ಅದನ್ನು ನಾವು ಪರಸ್ಪರ ಅಥವಾ ಸಹ ಅವಿಭಾಜ್ಯ ಸಂಖ್ಯೆ ಅಥವಾ ಕೋ ಪ್ರೈಮ್ ನಂಬರ್ಸ್ ಅಂತ ಕರಿತೀವಿ. ನೋಡಿ, 12 ಮತ್ತು 15ರ ಒಂದು ಮಾಸಹನ ತಗೊಳ್ತಾ ಹೋದಾಗ 12 ಅಂತಕ್ಕಂಥದ್ದು ಡಿವೈಡ್ ಆಗ್ತಕ್ಕಂಥ ಸಂಖ್ಯೆ 3, ಹೌದಲ್ವಾ? 15 ಬಂದು 3ರಿಂದ ಡಿವೈಡ್ ಆಗುತ್ತೆ. ಸೊ ಇದರ ಒಂದು ಮಾಸಹ 3 ಬರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಅದೇ ರೀತಿ 15 ಮತ್ತು 8 ನಾವು ತಗೊಳ್ತಾ ಹೋದಾಗ 15 ಅಂತಕ್ಕಂಥದ್ದು ಬಿಗ್ ಸಂಖ್ಯೆ ಅಂತ ಹೇಳಿದ್ರೆ ಈಗ 3ರಿಂದ ಡಿವೈಡ್ ಆಗುತ್ತೆ ಅಥವಾ 5ರಿಂದ ಡಿವೈಡ್ ಆಗುತ್ತೆ. ಆ್ಯಂಡ್ 8 ಬಂದು 4 ಅಥವಾ 2ರಿಂದ ಡಿವೈಡ್ ಆಗುತ್ತೆ. ಸೊ ಹಾಗೆ ಇದರ ಒಂದು ಮಾಸಹ ಎಷ್ಟು ಬರುತ್ತೆ ನಿಮಗೆ? 1, ಹೌದಲ್ವಾ? 1ರಿಂದ 2 ಡಿವೈಡ್ ಆಗ್ತಕ್ಕಂಥದ್ದು. ಇನ್ನು 12ನ ತಗೊಳ್ತಾ ಹೋದರೆ ಸ್ನೇಹಿತರೆ, 12 ಅಂತಕ್ಕಂಥದ್ದು ಡಿವೈಡ್ ಆಗ್ತಕ್ಕಂಥ ಸಂಖ್ಯೆ ಯಾವುದು? 1 ಇದೆ, 2 ಇದೆ, ಆ್ಯಂಡ್ 3, 4, 6, 12 ಇದೆ. ಆ್ಯಂಡ್ 21 ತಗೊಳ್ತಾ ಹೋದರೆ 1, 2, 5, 10 ಆ್ಯಂಡ್ 20. ಇದರಲ್ಲಿ ಗ್ರೇಟೆಸ್ಟ್ ಕಾಮನ್ it means ಮಾಸಹ ಅಂತ ನೋಡ್ತಾ ಹೋದರೆ ಯಾವ್ದು ಬರಬಹುದು? ಮಾಸಹ 4 ಬರುತ್ತೆ. 4 3 12, 4 5 20, 4 ಬರುತ್ತೆ. ಸೊ ಹಾಗಾಗಿ ಇಲ್ಲಿ 4 ಅಂತ ಬಂದರೆ ಇದು ಮಾಸಹ ಒಂದಾಗಲ್ಲ, 4 ಆಯಿತು. It means ಹಾಗೆ ಇದು ಸಹ ಆಗೋದಿಲ್ಲ. ಇನ್ನು ಉಳಿದಿರ್ತಕ್ಕಂಥ 7 ಮತ್ತು 21ರಲ್ಲಿ ನಾವು ಮಾಸಹ ನೋಡ್ತಾ ಹೋದರೆ 7 ಬರುತ್ತೆ. ಮಾಸಹ 7 3 21, 7 ಮಾಸಹ ಬರುತ್ತೆ. ಆ್ಯಂಡ್ 15 ಮತ್ತು 8 ಏನಿದು ಇದು ಒಂದೇ ಸಂಖ್ಯೆಯಿಂದ ಎರಡು ಸಂಖ್ಯೆಗಳು ಡಿವೈಡ್ ಆಗಲ್ಲ, ಮಾಸಹ 1 ಬರುತ್ತೆ. ಹಾಗಾಗಿ ಆನ್ಸರ್ ಆಪ್ಷನ್ 2 ಆಗಿರುತ್ತೆ. ಓಕೆ, ಸೊ ಇವೆರಡು ಒಂದೇ ಸಂಖ್ಯೆಯಿಂದ it means ಬರೀ ಒಂದರಿಂದ ಮಾತ್ರ ಡಿವೈಡ್ ಆಗ್ತಕ್ಕಂಥದ್ದು. 2 15 ನಿಮಗೆ 15 ಡಿವೈಡ್ ಆದರೂ 8 15 ಡಿವೈಡ್ ಆಗಲ್ಲ. ಆ್ಯಂಡ್ ಎರಡು ಸಂಖ್ಯೆ ಯಾವುದೇ ಒಂದು ಒಂದರಿಂದ ಜಾಸ್ತಿ ಸಂಖ್ಯೆಯಿಂದ ಡಿವೈಡ್ ಆಗೋದೇ ಇಲ್ಲ. ಸೊ ಮಾಸಹ 1, ಎಲ್ಲಿ ಮಾಸಹ 1 ಬರುತ್ತೋ ಅದನ್ನು ನಾವು ಪರಸ್ಪರ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಆ್ಯಂಡ್ ಇಲ್ಲಿ ಒನ್ ಮೋರ್ ನಿಮಗೆ ಏನು ಇದಾಗದಂತ ಹೇಳಿದರೆ, ಅವಿಭಾಜ್ಯ ಸಂಖ್ಯೆ ಅಂತ ಹೇಳಿದ್ರೆ ಅಲ್ಲಿ 1 ಮತ್ತು ಅದೇ ಸಂಖ್ಯೆಯಿಂದ ಡಿವೈಡ್ ಆಗ್ತಕ್ಕಂಥ ಸಂಖ್ಯೆಗಳು. ಬಟ್ 15 ಮತ್ತು 8 ಅದು ಹೇಗೆ ಅವಿಭಾಜ್ಯ ಸಂಖ್ಯೆಗಳಾಗುತ್ತೆ ಅನ್ನೋದು ಒಂದು ಕನ್ಫ್ಯೂಷನ್ ನಿಮಗೆ ಶುರುವಾಗುತ್ತೆ, ಯಾರಿಗೆ ಗೊತ್ತಿರಲ್ಲ ಅಂಥವ್ರಿಗೆ. ಬಟ್ ಇಲ್ಲಿ ಅವಿಭಾಜ್ಯ ಸಂಖ್ಯೆ ಅಂತ ಹೇಳಿದಾಗ ಜಸ್ಟ್ ನಾನು ಹೇಳ್ದಾಗೆ ಇಲ್ಲಿ 2, 3, 5, 7 ಇದು ಅವಿಭಾಜ್ಯ ಸಂಖ್ಯೆಯಲ್ಲಿ ಬರುತ್ತೆ. ಬಟ್ ಸಹ ಅವಿಭಾಜ್ಯ ಸಂಖ್ಯೆಯಲ್ಲಿ ನೀವು ನೋಡ್ತಾ ಹೋದಾಗ ಇಲ್ಲಿ ಸಮ ಸಂಖ್ಯೆನೂ ಬರಬಹುದು, ಬೆಸ ಸಂಖ್ಯೆನೂ ಬರಬಹುದು, ಅವಿಭಾಜ್ಯ ಸಂಖ್ಯೆಗಳು ಸಹ ಬರಬಹುದಾಗಿರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಅದಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಇನ್ಫಾರ್ಮೇಷನ್ ಅಂತ ಹೇಳಿದ್ರೆ, 1 ಮತ್ತು 100ರ ನಡುವಿನ ಸಹ ಅವಿಭಾಜ್ಯ ಸಂಖ್ಯೆಗಳೆಂದರೆ ಇವುಗಳ ಸಾಮಾನ್ಯ ಅಪವರ್ತನವು 1 ಮಾತ್ರ ಇರತಕ್ಕಂಥದ್ದು ಆಗಿರುತ್ತೆ. ಅಂದರೆ ಆಲ್ರೆಡಿ ಹೇಳ್ದಾಗೆ ಎಲ್ಲಿ 1 ಮತ್ತು ಅದೇ ಒಂದು ಸಂಖ್ಯೆಯಿಂದ ಡಿವೈಡ್ ಆಗ್ತಕ್ಕಂಥ ಸಂಖ್ಯೆಗಳಿರುತ್ತೋ ಅದನ್ನು ನಾವು ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತಾ ಹೋಗ್ತೀವಿ. ಆ್ಯಂಡ್ ನೆಕ್ಸ್ಟ್ ಬಂದು ಯಾವುದೇ ಎರಡು ಅನುಕ್ರಮ ಸಂಖ್ಯೆಗಳು ಸಹ ಅವಿಭಾಜ್ಯಗಳಾಗಿರುತ್ತವೆ. ಸಹ ಅವಿಭಾಜ್ಯಗಳು ನೋಡಿ, ಆಲ್ರೆಡಿ ಹೇಳ್ದಾಗೆ ನಾನು ಈ ಕ್ವಶನ್ ಕೊಟ್ಟಿದ್ರಲ್ವ, ಈಗ ತಾನೇ ಕೊಟ್ಟಿದ್ದು, ಇದು ಸಂಬಂಧಪಟ್ಟಂತೆ ಒಂದು ಕ್ವಶನು. ಯಾವುದರ ಒಂದು ಮಾಸಹ ಒಂದಾಗಿರುತ್ತೋ ಅದನ್ನು ನಾವು ಸಹ ಅವಿಭಾಜ್ಯಗಳಂತ ಹೇಳ್ತೀವಿ. ಸೊ ಆ ಸಹ ಅವಿಭಾಜ್ಯಗಳು ಎಲ್ಲಾಗಿರುತ್ತೆ ಅಂತ ಹೇಳಿದ್ರೆ, ಈಗ 13 ಮತ್ತು 14 ಇದೆ. 13 ಮತ್ತು 14 ನಡುವೆ ಇರ್ತಕ್ಕಂಥ ಮಾಸಹ ಒಂದಾಗಿರುತ್ತೆ. 99 100 ನಡುವೆ ಸಹ ಮಾಸಹ ಒಂದೇ ಆಗಿರ್ತಕ್ಕಂಥ, ಅಥವಾ ನೀವು ತೊಗೊಳ್ಬಹುದು ಈಗ 22 23 ಆಗಿರ್ಬೋದು, ಅಥವಾ 23 24, ಇದು ಯಾವುದೂ ಒಂದೇ ಸಂಖ್ಯೆಯಿಂದ ಡಿವೈಡ್ ಆಗ್ತಕ್ಕಂಥದ್ದು ಆಗಿರೋದಿಲ್ಲ. ಹಾಗಾಗಿ ಯಾವುದೇ ಎರಡು ಅನುಕ್ರಮ, ಅನುಕ್ರಮ ಮೀನ್ಸ್ ಅದು ಒಂದೇ ಡಿಫ್ರೆನ್ಸ್ ಇರ್ತಕ್ಕಂಥ ಅನುಕ್ರಮ ಅಂತ ಹೇಳಿದಾಗ, ಈಗ 2 3 4 ಅದು ಅನುಕ್ರಮ ಆಗುತ್ತೆ, 4 5 6 ಅದು ಅನುಕ್ರಮ ಅಂತ ಅಂತೀವಿ. ಬಟ್ ಅವಿಭಾಜ್ಯ ಸಂಖ್ಯೆ ಎಲ್ಲ ಅನುಕ್ರಮಕ್ಕೆ ಎಕ್ಸಾಂಪಲ್ಲು. ಮಧ್ಯ ಒಂದು ಡಿಫ್ರೆನ್ಸ್ ಇದ್ರೆ ಅದನ್ನು ಅನುಕ್ರಮ ಅಂತ ಕರಿತಾ ಹೋಗ್ತೀವಿ. ಓಕೆ, ಸೊ ಯಾವುದೇ ಎರಡು ಅನುಕ್ರಮ ಸಂಖ್ಯೆಗಳು ಸಹ ಅವಿಭಾಜ್ಯಗಳಾಗಿರುತ್ತವೆ. 13 14 ಆಗಿರ್ಬೋದು, ಅಥವಾ 14 15 ಆಗಿರ್ಬೋದು, ಅಥವಾ 15 16 ಆಗಿರ್ಬೋದು. It means ಅದರ ನಡುವೆ ಡಿಫ್ರೆನ್ಸು ಒಂದಿರುತ್ತೆ. ಸೊ ಅಂಥದ್ದು ಸಹ ಸಹ ಅವಿಭಾಜ್ಯಗಳಾಗಿರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳು ಸಹ ಅವಿಭಾಜ್ಯಗಳಾಗಿರುತ್ತವೆ. ನೋಡಿ ಇಲ್ಲಿ ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳು, ಅವಿಭಾಜ್ಯ ಸಂಖ್ಯೆ ಅಂತ ಹೇಳಿದ್ರೆ ಒಂದು ಅಪವರ್ತನಗಳೇನಾಗಿರುತ್ತೆ, ಒಂದಾಗಿರುತ್ತೆ ಇಲ್ಲ ಅದೇ ಸಂಖ್ಯೆ ಆಗಿರುತ್ತೆ, ಹೌದಲ್ವಾ? ಅಲ್ಲಿ ಆ ಮಾಸಾಹ ಸಹ ಒಂದೇ ಬರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳು ಸಹ ಅವಿಭಾಜ್ಯಗಳಾಗಿರ್ತವೆ. ಯಾಕೆ ಈ ಪಾಯಿಂಟ್ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಿಮಗೆ ಎಕ್ಸಾಂಪಲ್ಸಲ್ಲಿ ಕೇಳ್ತಾರೆ, ಯಾವ ರೀತಿ ಕೇಳ್ತಾರೆ ಎಕ್ಸಾಮ್ನಲ್ಲಿ ಅಂತಂದರೆ ನೋಡಿ, ಎಸ್ ನೋಡಿ ಇಲ್ಲಿ ಇವುಗಳಲ್ಲಿ ಸರಿಯಾದ ಹೇಳಿಕೆ ಆರಿಸಿ ಅಂತ ಕೊಟ್ಟಿದ್ದು ನೋಡಿ, ಪೂರ್ಣಾಂಕಗಳಿಗೆ ಸಂಬಂಧಪಟ್ಟಂತೆ ನೆಕ್ಸ್ಟ್ ಕ್ಲಾಸಲ್ಲಿ ನೋಡ್ತಾ ಹೋಗೋಣ. ಈ ರೀತಿ ಪೂರ್ಣಾಂಕಗಳಿಗೆ ಸಂಬಂಧಪಟ್ಟಂತೆ ಕೊಟ್ಟವರಲ್ವಾ, ಸೊ ಇದೇ ರೀತಿ ಅವಿಭಾಜ್ಯ ಸಹ ಸಂಬಂಧಪಟ್ಟಂತೆ ಹೇಳಿಕೆಗಳನ್ನ ಕೊಡ್ತಾರೆ, ತಪ್ಪಾದ ಹೇಳಿಕೆಯನ್ನು ಆರಿಸಿ ಹೆಸರಿಸಿ ಅಂತ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಇಲ್ಲ ನೋಡ್ತಾ ಹೋದಾಗ ಈಗ ಅವಿಭಾಜ್ಯ ಸಂಖ್ಯೆಲ್ಲ ನೋಡ್ತಾ ಹೋದ್ವಿ, ಸಹ ಅವಿಭಾಜ್ಯ ಸಂಖ್ಯೆಗಳು ಯಾವ್ದಾಗುತ್ತೆ ಅಂತ. ಆ್ಯಂಡ್ ನೆಕ್ಸ್ಟು ಎರಡು ಸಂಯುಕ್ತ ಸಂಖ್ಯೆಗಳು ಸಹ ಸಹ ಅವಿಭಾಜ್ಯಗಳಾಗಿರಬಹುದು. ಸಂಯುಕ್ತ ಸಂಖ್ಯೆಗಳು ಅಂತ ಹೇಳಿ ನಾನು ಆಲ್ರೆಡಿ ಹೇಳಿದಾಗೆ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳು ಹೊಂದಿರತಕ್ಕಂಥ ಸಂಖ್ಯೆಗಳನ್ನ ನಾವು ಸಹ ಅಪವರ್ತನಗಳು ಅಂತ ಹೇಳ್ತೀವಿ, ಹೌದಲ್ವಾ? ಈಗ 4 ಮತ್ತು 4 ಒಂದು ಸಂಯುಕ್ತ ಆ್ಯಂಡ್ 9 ಒಂದು ಸಂಯುಕ್ತ ಸಂಖ್ಯೆ, ಕಾಂಪೋಸಿಟ್ ನಂಬರು. ಇದರ ನಡುವೆ ಇರ್ತಕ್ಕಂಥ ಒಂದು ಮಾಸಹ ಎಷ್ಟು ಬರುತ್ತೆ? 1. ಯಾಕಂದರೆ 4 ಮತ್ತು 9 ಒಂದೇ ಸಂಖ್ಯೆಯಿಂದ ಯಾವುದೇ ಸಂಖ್ಯೆಯಿಂದ ಡಿವೈಡ್ ಆಗೋದಿಲ್ಲ, 1 ಬಿಟ್ಟರೆ ಬೇರೆ ಯಾವ ಸಂಖ್ಯೆಯಿಂದಲೂ ಡಿವೈಡ್ ಆಗಲ್ಲ. ಇದನ್ನು ನಾವು ಸಹ ಅವಿಭಾಜ್ಯ ಅಂತ ಹೇಳ್ತೀವಿ. ಆ್ಯಂಡ್ 8 ಮತ್ತು 15 ಅಷ್ಟೇ, ಈಗ ಎಕ್ಸಾಂಪಲ್ಲೇ ಕೊಟ್ಟಿದ್ದಾರೆ ಈ ಒಂದು ಪಾಯಿಂಟನ್ನು. ಆ್ಯಂಡ್ ನೆಕ್ಸ್ಟ್ ಏನಿದೆ, ಯಾವುದೇ ಎರಡು ಸಮ ಸಂಖ್ಯೆಗಳು ಸಹ ಅವಿಭಾಜ್ಯಗಳಾಗಿರಲು ಸಾಧ್ಯವಿಲ್ಲ, ಏಕೆಂದರೆ ಅವು ಎರಡನ್ನೂ ಸಾಮಾನ್ಯ ಅಪವರ್ತನಾಗಿ ಹೊಂದಿರುತ್ತದೆ, ಹೌದಲ್ವಾ? ಈಗ ಯಾವುದೇ ಎರಡು ಸಮಸಂಖ್ಯೆಗಳಂತ ಹೇಳಿದಾಗ ಯಾವುದೇ ಬರುತ್ತೆ, ಈಗ ಫಾರ್ ಎಕ್ಸಾಂಪಲ್ ಅಂತ ತೊಗೊಂಡು ನೀವು 2 ಮತ್ತು 4 ಬರುತ್ತೆ, ಹೌದಾ? ಅಥವಾ 4 ಮತ್ತು 8 ಅಂತಲೇ ತೊಗೊಳ್ಳಿ, ಅಥವಾ 4 ಅಥವಾ 6 ಅಂತ ತೊಗೊಳ್ಳಿ. ಇವೆರಡ ಒಂದು ಕಾಮನ್ ಡಿವೈಡ್ ಏನು ಬರುತ್ತೆ? 2 ಬರುತ್ತೆ ಮಾಸ. ಇದಕ್ಕೂ ಸಹ 2 ಅಥವಾ 4, 4 ಬರುತ್ತೆ. ಆ್ಯಂಡ್ ಇದಕ್ಕೆ 2 ಬರುತ್ತೆ. ಬಟ್ ಇಲ್ಲೇನಂದರೆ ಮಾಸಹ ಒಂದಾಗಿದ್ರೆ ಮಾತ್ರ ನಾವು ಏನಂತ ಕರಿತೀವಿ? ಸಹ ಅವಿಭಾಜ್ಯ ಅಂತ ಕರಿತೀವಿ. ಹಾಗಾಗಿ ಇಲ್ಲಿ ಎರಡು ಸಮಸಂಖ್ಯೆಗಳು ಯಾವಾಗಲೂ ಸಹ ಅಷ್ಟೇ ಸಹ ಅವಿಭಾಜ್ಯಗಳಾಗಿರಲು ಸಾಧ್ಯ ಇರೋದಿಲ್ಲ. ಅರ್ಥ ಮಾಡ್ಕೊಳ್ಳಿ, ಏಕೆಂದರೆ ಅವು ಎರಡು ಸಾಮಾನ್ಯವಾಗಿ ಎರಡು ಅಪವರ್ತನ ಹೊಂದಿರತಕ್ಕಂಥ ಸಂಖ್ಯೆಗಳೇ ಆಗಿರುತ್ತೆ ಸಮಸಂಖ್ಯೆಗಳು. ಆ್ಯಂಡ್ ನೆಕ್ಸ್ಟು ಇದೆಲ್ಲ ಜಸ್ಟ್ ಎಕ್ಸಾಂಪಲ್. 1 ಮತ್ತು 100 ನಡುವಿನ ಕೆಲವು ಸಹ ಅವಿಭಾಜ್ಯ ಜೋಡಿಗಳನ್ನು ನೋಡ್ತಾ ಹೋದಾಗ ನೋಡಿ, 1 2 ಇದು ಸಹ ಅವಿಭಾಜ್ಯ ಸಂಖ್ಯೆಗಳು, ಇದು ಅವಿಭಾಜ್ಯ ಸಂಖ್ಯೆಗಳು ಸಹ ಅವಿಭಾಜ್ಯ ಸಂಖ್ಯೆಗಳಾಗುತ್ತೆ. ಆ್ಯಂಡ್ 2 ಮತ್ತು 3 ಇದರ ನಡುವೆ ಇರ್ತಕ್ಕಂಥ ಡಿಫ್ರೆನ್ಸು 1. ಓಕೆ, ಸೊ ಇದು ಅಷ್ಟೇ, ಈ ಎರಡರ ನಡುವೆ ಇರ್ತಕ್ಕಂಥ ಅಂದರೆ ಮಾಸಹ ಎಷ್ಟು ಬರುತ್ತೆ? 1 ಬರುತ್ತೆ. ಇದೆರಡು ನಡುವೆ ಮಾಸಹ ಒಂದೇ ಆಗುತ್ತೆ. It means ಮಾಸಹ ಎಲ್ಲಿ 1 ಬರುತ್ತೋ ಅದನ್ನು ನಾವು ಸಹ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಅದೊಂದನ್ನು ಅರ್ಥ ಮಾಡ್ಕೊಳ್ಳಿ. ಈ ಎರಡು ಸಂಖ್ಯೆಗಳ ನಡುವೆ ಮಾಸಹ ಒಂದಾಗಿದ್ದರೆ ಅದನ್ನು ಸಹ ಅವಿಭಾಜ್ಯ ಸಂಖ್ಯೆಗಳು ಎಂದು ಕರೆಯುತ್ತೇವೆ. ಓಕೆ ಸ್ನೇಹಿತರೆ, ಸೊ ಇದೆಲ್ಲ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ಸ್ಗಳು. ಸೊ ಇಷ್ಟು ಬಂದು ಅವಿಭಾಜ್ಯ ಸಂಖ್ಯೆ, ಸಮ ಸಂಖ್ಯೆ ಮತ್ತು ಈವನ್ ನಂಬರ್ಸ್ಗೆ ಸಂಬಂಧಪಟ್ಟಂತೆ ಮಾಹಿತಿ. ಸೊ ಆ್ಯಂಡ್ ನೆಕ್ಸ್ಟ್ ಅವಳಿಗೆ ನಾನು ಆಲ್ರೆಡಿ ಹೇಳಿದಾಗೆ ಅವಳಿ ಸಂಖ್ಯೆಗಳು ಅಂತ ಬರುತ್ತೆ. ಅವಳಿ ಅವಿಭಾಜ್ಯ ಸಂಖ್ಯೆಗಳು ಅದೊಂದು ಪಾಯಿಂಟ್ನ ನೋಡ್ಕೊಳ್ಳಿ. ಯಾವ್ದ್ಯಾವುದು ಅಂತ ಹೇಳಿದರೆ 3 ಮತ್ತು 5, ಅಂದರೆ ಎರಡರ ನಡುವೆ ಡಿಫ್ರೆನ್ಸು 2 ಇರಬೇಕು. ಆ್ಯಂಡ್ ಅದ ನಂತರ 17 ಮತ್ತು 19 ಇದರ ನಡುವೆ ಡಿಫ್ರೆನ್ಸು 2 ಇದೆ. ಸೊ ಇಂಥದ್ದನ್ನ ಎರಡು ಡಿಫ್ರೆನ್ಸಲ್ಲಿ ಕಂಡು ಬರುತ್ತೋ ಅವಿಭಾಜ್ಯ ಸಂಖ್ಯೆಗಳ ನಡುವೆ ಅಂಥದ್ದನ್ನ ನಾವು ಅವಳಿ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಓಕೆ ಸ್ನೇಹಿತರೆ, ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಪೂರ್ಣ ಸಂಖ್ಯೆಗಳಿಗೆ ಸಂಬಂಧಪಟ್ಟಂತೆ ಮತ್ತು ಒಂದು ನಿಯಮಗಳನ್ನ ತಿಳ್ಕೊಳ್ತಾ ಹೋಗೋಣ. ಸೊ ಇವತ್ತಿನ ವಿಡಿಯೋ ಯೂಸ್ಫುಲ್ ಅಂಡ್ ಯೂಸ್ ಆಯ್ತು ಅಂತ ಅಂದ್ಕೊಳ್ತಾ, ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ. ಆ್ಯಂಡ್ if any doubts ಇದ್ರೆ ಒಂದು ಅಲ್ಲೇ ಒಂದು ಕಮೆಂಟನ್ನು ಮಾಡಿ. ಅಥವಾ ಕ್ಲಾಸಸ್ ಫಾಸ್ಟ್ ಆಯಿತು ಅಥವಾ ಸ್ಲೋ ಆಯಿತು, ಇನ್ನು ಸ್ವಲ್ಪ ಅರ್ಥ ಆಗೋ ರೀತಿ ಹೇಳಿ, ಅಥವಾ ಇನ್ನು ಸ್ವಲ್ಪ ಎಕ್ಸಾಂಪಲ್ಸ್ ಕೊಟ್ಟು ಹೇಳಿ ನೀವು ಸಹ ಅದು ಓಕೆನೆ. ನಿಮ್ಮ ಕಮೆಂಟಲ್ಲಿ ಅನಿಸಿಕೆನ ಹಾಕಿದ್ರೆ ಅದಕ್ಕೆ ತಕ್ಕಂತೆ ನಾವು ಕ್ಲಾಸಸ್ನ ತೊಗೊಳ್ಬಹುದಾಗುತ್ತೆ ಸ್ನೇಹಿತರೆ.